ಜಯ ಬಸವರಾಜ ಭಕ್ತ ಜೋರಾದ ಚಪ್ಪಾಳೆ ಆಡಿಯನ್ಸ್. ಓಕೆ, ಧನ್ಯವಾದಗಳು. ಈಗ ಎಲ್ಲರೂ ಪಾದಾರ್ಪಣೆ ಮಾಡ್ತಾರೆ. ಗೌರವದ ಸತ್ಕಾರ ಮಾಡ್ತಾರೆ ಗುರುಗಳಿಗೆ. ಜೋರಾದ ಚಪ್ಪಾಳೆ ತಗೊಳ್ಳ. ಅಕ್ಕ ಬರಿ. ಜಯ ಬಸವರಾಜ ಭಕ್ತ ಜನ ಸುರಭೋಗ ಜಯತು ಮಹಾಕಾರಣಿಕ ಪರಶಿವ. ಅವರಿಗೆ ಜೋರಾದ ಚಪ್ಪಾಳೆ. ಸೋಮನಾಥ್ ಪಾಟೀಲ್ ಅವರಿಗೆ ಬರಬೇಕು, ಜಿಲ್ಲಾಧ್ಯಕ್ಷರು ಆಗ್ತಾರೆ. ಈಗ ಈ ದಂಪತಿಗಳಿಗೆ ಪ್ರೀತಿಯಿಂದ ಪೂಜ್ಯ ಗುರುಗಳು ಈಗ ವೇದಿಕೆಗೆ ಅಧ್ಯಕ್ಷರಿಗೆ ಸನ್ಮಾನ ಆಯಿತು ಚಂದ್ರಶೇಖರ್ ಮುದಾಳೆ ಅವರಿಗೆ. ಸನ್ಮಾನ ಮಾಡಿದರು ಗುರುಗಳ ಜೊತೆಗೆ ಬರಬೇಕು. ಈಗ ನಮ್ಮ ಸೂರ್ಯಕಾಂತ್ ನಾಗಮಾರಪಳ್ಳಿ ಅಣ್ಣಾಜಿ ಅವರಿಗೆ ರಾಜ್ಕುಮಾರ್ ಬಿರಾದರ್ ಸನ್ಮಾನ ಮಾಡ್ತಾರೆ. ಜೊತೆಗೆ ಸೋಮಶೇಖರ್ ಅವರು ಜೊತೆಗೆ ಜಿಲ್ಲಾಧ್ಯಕ್ಷರು. ಈಗ ಸನ್ಮಾನ್ಯ ಶಾಸಕ ಸನ್ಮಾನ ಮಾಡೋ ದಯವಿಟ್ಟು ವೇದಿಕೆಗೆ ಬರಬೇಕು.
ಇನ್ಶೂರೆನ್ಸ್ ಮಾಡಿದ ತಕ್ಷಣ ಒಂದು ತಿಂಗಳಲ್ಲಿ ಅದಕ್ಕೆ ದುಡ್ಡು ಸಿಕ್ತು, ಮತ್ತೆ ಅವನ ಕಿಚನ್ ಸ್ಟಾರ್ಟ್ ಆಯ್ತು, ಬೇಕರಿ ಸ್ಟಾರ್ಟ್ ಆಯ್ತು, ಅವನ ಮನೆತನ ನಡೆಯಕ್ಕಾಯ್ತು, ಮತ್ತೆ ಸಾಲ ಮಾಡ್ಕೊಳಕಂತ ಪರಿಸ್ಥಿತಿ ಬರಲಿಲ್ಲ. So insurance is very important in life. ಇವತ್ತು ನೀವು ಬ್ಯಾಂಕ್ ಲೋನ್ ತಗೊಳಕ್ಕಾಗ್ಲಿ, ನಿಮ್ ಸೋಷಿಯಲ್ ಸೆಕ್ಯೂರಿಟಿಗಾಗ್ಲಿ, ನಿಮ್ಮ ಮಕ್ಕಳ ಸೆಕ್ಯೂರಿಟಿಗಾಗ್ಲಿ, insurance is a very important part of life. Insurance ಮಾಡ್ತಿದ್ರಾ? ಮಾಡ್ತಿಲ್ವಾ? ಮಾಡ್ತಿದ್ರೆ ಕೈ ಎತ್ತಿ. ನೀವು ಹೆಂಗೂ ಹೆಲ್ತ್ ಎಕ್ಸರ್ಸೈಸ್ ಮಾಡ್ದಂಗೂ ಆಗುತ್ತೆ. ಯಾರ್ಯಾರು ಮಾಡಿದ್ರೆ? ನಾನು ಮಾಡಿದ್ದೀನಪ್ಪ. ಯಾರ್ಯಾರು ಮಾಡಿದಿರಿ? ಅಧ್ಯಕ್ಷರೇ, ಬಿಜೆಪಿ ಅಧ್ಯಕ್ಷರು ಇನ್ಶೂರೆನ್ಸ್ ಮಾಡ್ತಿದ್ರಿಲ್ಲ? ಮಾಡ್ಸಿದ್ರಾ? ಹಾ, ಅದಕ್ಕೆ ಕೇಳ್ತಾ ಇದ್ದೀನಿ, ಮಾಡಿಸಿದ್ದಾರೆ ತಮ್ಮಲ್ಲಿ. ಅದಕ್ಕೆ ಇದೊಂದು ಒಳ್ಳೆ ಅವಕಾಶ. ಇನ್ಶೂರೆನ್ಸ್ ಕೂಡ you have to select. There are hundreds of companies, insurance companies ಇದೆ. They have lot of percentages. Motor insurance ಆಗಲಿ, ವೆಹಿಕಲ್ ಇನ್ಶೂರೆನ್ಸ್ ಆಗಲಿ, ನಿಮ್ಮ ಮಷಿನರೀಸ್ ಇನ್ಶೂರೆನ್ಸ್ ಆಗಲಿ, ಬಿಲ್ಡಿಂಗ್ ಇನ್ಶೂರೆನ್ಸ್ ಆಗಲಿ, ಹೆಲ್ತ್ ಇನ್ಶೂರೆನ್ಸ್ ಆಗಲಿ, ಲೈಫ್ ಇನ್ಶೂರೆನ್ಸ್ ಆಗಲಿ, ಅದರಲ್ಲಿ ವೇರಿಯಂಟ್ಸ್ ಇದೆ. ನೀವು ಕಂಪೇರ್ ಮಾಡಬೇಕು, who gives the minimum prices, who gives the better prices. ಆ ಬೆಟರ್ ಪ್ರೈಸಸ್, ಮಿನಿಮಮ್ ಪ್ರೈಸಸ್ ಕೊಡ್ತಕ್ಕಂಥ ಕೆಲಸ ಸರ್ವರಕ್ಷ ಸುವಿಧಾ pvt ltd ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮಾತು ಕೊಟ್ಟಿದ್ದಾರೆ, ರಾಜಶೇಖರ್ ಜಿಲ್ಲೆಗೆ ಅತ್ಯಂತ best schemes available, best possibles available ಕೊಡ್ತೀವಿ ಅಂತ. ಬರೀ ಇನ್ಶೂರೆನ್ಸ್ ತಗೊಳ್ಳೋದೇ ಇಂಪಾರ್ಟೆಂಟ್ ಅಲ್ಲ, ಇನ್ಶೂರೆನ್ಸ್ ತಗೊಂಡ್ಮೇಲೆ ಕ್ಲೇಮ್ ಹೆಂಗ್ ಮಾಡ್ತೀರಿ?
ಆಫ್ಟರ್ ಸೇಲ್ಸ್ ಸರ್ವಿಸ್ ಹೇಗೆ ಆಗ್ತದೆ, ಆ ಸರ್ವಿಸ್ ಕೂಡ ತಗೊಂತಕ್ಕಂಥ ಕೆಲಸ. ಯಾಕಂದ್ರೆ ಇಲ್ಲಿನವರೇ ಇದ್ದಾರೆ ರಾಜಶೇಖರ್ ಅವರು, ಆ ಸಂಸ್ಥೆನು ಇಲ್ಲಿನವ್ರದೇ ಇದೆ. ನೀವು ಇಲ್ಲೇ ನಾಳೆ ಹೋಗಿ ಮನೇಲಿ ಕೇಳ್ಬೋದು, ನಾವು ಕಂಪನಿಗೆ ನಮ್ಗೆ ಯಾಕೆ ಸಿಕ್ಕಿಲ್ಲ ಅಂತ. ಆ ಭರವಸೆ ಅನ್ನೋದಿದೆ. ಅದಕ್ಕಾಗಿ ಸರ್ವರಕ್ಷಾ ಸುವಿಧಾಲಿ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರು ಕೂಡ ತಮ್ಗೆ ಆ ಒಂದು ಕ್ರೆಡಿಬಿಲಿಟಿ ಅನ್ನೋದಿರ್ತದೆ, ನಿಮ್ಗೊಂದು ಭರವಸೆ ಅನ್ನೋದಿರ್ತದೆ, ನಿಮ್ಗೆ ಸಿಗ್ತದೆ ಅಂತ ಗ್ಯಾರಂಟಿ ಆಗ್ತಕ್ಕಂಥ ಕೆಲಸ ಆಗ್ತಕ್ಕಂಥ ಮಾತು ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ.
ನಮಸ್ಕರಿಸಿ ಮತ್ತು ಹಿರಿಯ ಆ, ವೇದಿಕೆ ಮೇಲಿರುವಂತ ಎಲ್ಲರಿಗೂ ನಮಸ್ಕರಿಸಿ, ಆ, ಎಲ್ಲ ಹೇಳಿದ್ದಾರೆ, ಆ, ಆ, ಹಿರಿಯರೆಲ್ಲ ಹೇಳಿದ್ದಾರೆ ಇದು ಇನ್ಶೂರೆನ್ಸ್ ಬಗ್ಗೆ. ಆದ್ರೆ ನಾನು ಎರಡು ಅಂಶ ಮಾತ್ರ ಹೇಳ್ತೀನಿ. ತಾಂತ್ರಿಕವಾದ ವಿಷಯ ಇದು. ಆ, ಸಮಾಜ ಸೇವೆ ಅಂತ ತುಂಬಾ ದೊಡ್ಡ ಶಬ್ದ, ಸಮಾಜ ಸೇವೆ ಮಾಡೋದು ಅನ್ನೋದು ತುಂಬಾ ದೊಡ್ಡದು. ಆ ಸಮಾಜ ಸೇವೆಯಲ್ಲಿ ಯಾವ ರೀತಿ ನಾವು ಇನ್ಶೂರೆನ್ಸ್ ಅನ್ನ ಆ, ಪರಿವರ್ತಿಸ್ಕೊಳ್ಬೋದು ಅನ್ನೋದು ಒಂದು ಅಂಶ ಹೇಳ್ತೀನಿ. ಮತ್ತೆ ಎರಡನೇದು ಸ್ವಂತ ಸ್ವಾರ್ಥಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದು ಎರಡನೇ ಅಂಶ. ಸಮಾಜ ಸೇವೆ ಮಾಡ್ಬೇಕಾದ್ರೆ ಅವರು ತಮ್ಮ ಎಲ್ಲ ತನು ಮನ ಧನಗಳನ್ನ ಬಿಟ್ಟು ಸಮಾಜಕ್ಕೋಸ್ಕರ ದುಡಿತಾರೆ, ಅವರಿಗೆ ಒಳ್ಳೇದಾಗ್ಬೇಕಂತ. ಇನ್ಶೂರೆನ್ಸ್ ಕಟ್ಬೇಕಾದ್ರೆ ನೀವು ಪಾಲಿಸಿ ಮಾಡಿದಾಗ ಏನ್ ಅಮ್- ದುಡ್ಡು ಕಟ್ತೀರಾ, ಹತ್ತು ಸಾವಿರ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ. ಅದು ಕಟ್ಟಿದಾಗ ನಿಮ್ಗೆ ಅನಿಸ್ಬೋದು, ನಾನು ಹತ್ತು ಸಾವಿರ ಕಟ್ಟಿ ಅದು ವೇಸ್ಟ್ ಆಗ್ತದೆ, ನಾನು ಕ್ಲೇಮ್ ಮಾಡ್ದಲೇ ಇದ್ರೆ ಅಂತ. ಆದ್ರೆ ಅದು ನಿಮ್ಮ ಇಂಡೈರೆಕ್ಟ್ ಆಗಿ ಏನಾಗುತ್ತೆ ಅಂದ್ರೆ, ಯಾರಿಗೆ ಅದು ನಿಮಗೆ ಅವಶ್ಯಕತೆ ಇರೋದಿಲ್ಲ ಆ ವರ್ಷ ಅಥವಾ ಎರಡು ವರ್ಷ ಮೂರು ವರ್ಷ, ಆದ್ರೆ ಬೇರೆಯವರಿಗೆ ಅದರ ಅವಕಾಶ ಅವಶ್ಯಕತೆ ಇರುತ್ತೆ. ಏನಂದ್ರೆ ನಿಮ್ಮ ರಿಲೇಟಿವ್ ಇರ್ಬೋದು, ನಿಮ್ಮ ಸಂಬಂಧಿ ಯಾರು ಇರ್ಬೋದು, ಅವರಿಗೆ ಅನಿರೀಕ್ಷಿತವಾಗಿ ಏನಾದ್ರು ಆದಾಗ ನಿಮ್ಮ ದುಡ್ಡನ್ನು ಅವ್ರಿಗೆ ಕೊಡ್ತೀವಿ. ಒಂದು ನೀವೊಂದು ಐವತ್ತು ಜನ ದುಡ್ಡು ಕಟ್ಟಿದ್ರೆ, ಹತ್ತತ್ತು ಸಾವಿರ ಕಟ್ಟಿದ್ರೆ ಐದು ಲಕ್ಷ ಆಗ್ತದೆ. ಅದ್ ಅದನ್ನ ನಾವು ಅವ್ರಿಗೆ ಮೂರು ಲಕ್ಷನೋ ನಾಲ್ಕು ಲಕ್ಷ ಕೊಡ್ತೀವಿ. ನಾವು ಲಾಭ ಮಾಡ್ಬೇಕು, ಯಾಕಂದ್ರೆ ನಾವು ಸಂಸ್ಥೆ ನಡೆಸ್ಬೇಕು. ಆದ್ರೆ ಇಲ್ಲಿ ರಾಜಶೇಖರ್ ಅವ್ರದ್ದು ಐಡಿಯಾ ಏನಂದ್ರೆ, ಲಾಭ ಮಾಡಬಾರ್ದು, ಇಲ್ಲಿ ಸೇವೆ ಮೊದಲು ಮಾಡೋಣ, ಒಂದ್ ಐದು ವರ್ಷ ಹತ್ತು ವರ್ಷ ನೋಡೋಣ ಯಾವ ರೀತಿ ನಾವು ಇದನ್ನ ಬೆಳೆಸ್ಕೋಬೇಕು ಬೀದರ್ಗೆ ನಾವು ಅಂತ. ಅಂದ್ರೆ ಇದು ಒಂಥರ ಇಂಡೈರೆಕ್ಟ್ ಆಗಿ ಸಮಾಜ ಸೇವೆ. ಯಾಕೆ ಅಂದ್ರೆ ಜನ ನನ್ನ ಹತ್ರ ಪ್ರಶ್ನೆ ಕೇಳೋದು, ನಾನು ಇವತ್ತು ದುಡ್ಡು ಕಟ್ತೀನಿ, ನಾನೇನು ಕ್ಲೇಮೇ ಮಾಡೋದಿಲ್ಲ. ದೇವರು ನಿಮಗೆ ಚೆನ್ನಾಗಿಟ್ಟಿದ್ದಾನೆ, ನಿಮಗೆ ಯಾವುದು ತೊಂದರೆ ಇಲ್ದಲೇ ಇದ್ರೆ ನೀವು ಅದನ್ನ, ಅದು ಕರುಣೆ, ನೀವೇನು ಬೇರೆಯವ್ರಿಗೆ ತೋರಿಸ್ಬೋದು, ಈ ಮೂಲಕ ನೀವು ತೋರಿಸ್ಬೋದು. ಸೊ ಕೆಲವರು ಪ್ರಶ್ನೆಗಳಿಗೆ ತುಂಬಾ ಪ್ರಶ್ನೆಗಳಿದಾವೆ. ನಾನು ಹತ್ತು ಹತ್ತು ವರ್ಷಕ್ಕೆ ಒಂದ್ ಲಕ್ಷ ಕಟ್ಬಿಟ್ಟೆ ಅಂತ, ಆದ್ರೆ ನಿಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಅದನ್ನು ಉಪಯೋಗಿಸ್ಕೊಂಡಿರ್ತಾರೆ. ಎರಡನೇ ಅಂಶ ಏನಂದ್ರೆ ಸ್ವಾರ್ಥ. ಯಾಕಂದ್ರೆ ನಾವು ಕೆಲ ತುಂಬಾ ಸರಿ ಹೇಳ್ತೀವಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ. ಸೊ ಈ ಏನು ಇನ್ಶೂರೆನ್ಸ್ ಮಾಡಿಸ್ತೀವಿ, ಮೋಟಾರ್ ಇನ್ಶೂರೆನ್ಸ್ ಮಾಡಿಸ್ತೀವಿ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂತ ಹೇಳ್ತೀವಿ. ಥರ್ಡ್ ಪಾರ್ಟಿ ಅಂದ್ರೆ ಈ ನೀವು ಅಮೌಂಟ್ ಏನ್ ಕಟ್ತೀರಾ ಅದು ಸ್ವಲ್ಪ ಹತ್ತು ಸಾವಿರ ಕಟ್ಟಿದ್ರೆ ನಿಮ್ಮ ವೆಹಿಕಲ್ಗೆ ಇನ್ನೊಂದ್ ಎರಡು ಒಂದ್ ಸಾವಿರ ಎರಡ್ ಸಾವಿರ ಜಾಸ್ತಿ ತಗೋತೀವಿ. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರಿಗೋ ಗುದ್ದಿ ಹಿಟ್ ಅಂಡ್ ರನ್ ಕೇಸ್ ಮಾಡಿರ್ತಾರೆ. ಅವರಿಗೆ ಅವ್ರು ಇನ್ಶೂರೆನ್ಸ್ ಮಾಡ್ಸಿರೋದಿಲ್ಲ. ಆದ್ರೆ ಏನಾಗುತ್ತೆ ಅಂದ್ರೆ ಅವರಿಗೆ ಅದೇನಾದ್ರು ಆಗೋದು ಅಥವಾ ಅವ್ರಿಗೆ ಕೆಲಸ ಮಾಡ್ದಲೇ ಇದ್ದಾಗ ಅವರಿಗೆ ನಾವು ಎನ್ಕರೇಜ್ಮೆಂಟ್, ಸೋಷಿಯಲ್ ಎನ್ಕರೇಜ್ಮೆಂಟ್ ಅಂತೀವಿ ಇದಕ್ಕೆ. ಸಮಾಜದಲ್ಲಿ ಅವರಿಗೆ ಒಂದು ಸಪೋರ್ಟ್ ಕೊಡ್ತೀವಿ ನಾವು. ಈ ಇನ್ಶೂರೆನ್ಸ್ ಇಂದ ಅವ್ರಿಗೆ ಆಸ್ಪತ್ರೆ ಖರ್ಚು, ಆ ವೆಹಿಕಲ್ ಇನ್ಶೂರೆನ್ಸ್ ಮಾಡ್ಸಿದ್ರೆ ಆ ಇನ್ಶೂರೆನ್ಸ್ ಇಂದ ಅವರಿಗೆ ನಾವು ಆಸ್ಪತ್ರೆ ಖರ್ಚು ಕೊಡ್ತೀವಿ, ಡಿಸೇಬಿಲಿಟಿ ಕೊಡ್ತೀವಿ, ಐವತ್ತು ಸಾವಿರ ಒಂದ್ ಲಕ್ಷ ಕೊಡ್ತೀವಿ. ಅದು ತುಂಬಾ ದೊಡ್ಡದಿಲ್ದಲೇ ಇರ್ಬೋದು ಕೆಲವರಿಗೆ. ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಇರೋರಿಗೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅವಶ್ಯಕತೆ ಇಲ್ಲ. ಆದ್ರೆ ಹಳ್ಳಿ ಕಡೆ ಹೋದ್ರೆ ತುಂಬಾ ಲೇಬರ್ ಕಮ್ಯುನಿಟಿನಲ್ಲಿ ಅವ್ರಿಗೆ ಐವತ್ತು ಸಾವಿರ ಒಂದು ಲಕ್ಷ ತುಂಬಾ ಒಳ್ಳೆ ಸಪೋರ್ಟ್ ಸಿಗ್ತದೆ ಮುಂದಿನ ಜೀವನದಲ್ಲಿ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಸೊಸೈಟಿಯಲ್ಲಿ ಹೇಳ್ತಾ ಇದ್ರು ಹಿಂದೆ ಸಮಾಜ.
ನಮಃ. ಸರ್ವರಕ್ಷ ಸುವಿಧಾ ಪ್ರೈವೇಟ್ ಲಿಮಿಟೆಡ್ ಜನರಲ್ ಇನ್ಶೂರೆನ್ಸ್ನ ಸಾನ್ನಿಧ್ಯ ಹಾಗೂ ನೇತೃತ್ವ ವಹಿಸಿದ ಪೂಜ್ಯ ಗುರುಬಸವಲಿಂಗ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸಿ, ಈ ಒಂದು ಕಾರ್ಯಕ್ಕೆ ಉಪಸ್ಥಿತ ಆತ್ಮ ಸ್ನೇಹಿತರು, ಸಹೋದರರು, ಬೀದರ್ನ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆಯ ಅಧ್ಯಕ್ಷರು ಆತ್ಮೀಯರಾದ ಸೂರ್ಯಕಾಂತ್ ನಾಗಮಾರಪಳ್ಳಿಜಿಯವರೇ, ಪಂಡಿತ್ ಚಿದ್ರಿ ಅಣ್ಣವರೇ, ನಮ್ಮ ಇನ್ಶೂರೆನ್ಸ್ನ ಅಧಿಕಾರಿಯಿಂದವರೇ, ಹೇಮಂತ್ ಸರ್ ಅವರೇ, ನವಲಿಂಗ್ ಅವರೇ ಹಾಗೂ ನೌಕರ ಸಂಘದ ಅಧ್ಯಕ್ಷರು ಸೋಮಶೇಖರ್ ಚಿತ್ರಿ ಅವರೇ, ರಾಜಶೇಖರ್ ಚಿತ್ರಿ ಅವರೇ, ನಮ್ಮ ಯುವ ನಾಯಕರು ಆದ ಬಸವರಾಜ್ ಕನಾಳೆ ಅವರೇ, ಇನ್ನೊಬ್ರು ಯುವ ನಾಯಕರಾದ ಸಂದೀಪ್ ಚಿತ್ರಿ ಅವರೇ ಹಾಗೂ ಎಲ್ಲ ಇನ್ಶೂರೆನ್ಸ್ನ ನಿರ್ದೇಶಕರೇ, ಉಪಸ್ಥಿತರ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಶ್ರದ್ಧೆಯ ತಾಯಂದಿರೇ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಜಿ ಅವರೇ, ಎಲ್ಲ ಮಾಧ್ಯಮದ ಮಿತ್ರರೇ, ಈ ಒಂದು ಇನ್ಶೂರೆನ್ಸ್ ಕಂಪ್ನಿ ನಾವು ಯಾವಾಗಲೂ ನ್ಯಾಷನಲ್ ಇನ್ಶೂರೆನ್ಸು ಮತ್ತೆ ಓರಿಯೆಂಟಲ್ಲು, ಸ್ಟಾರು ಈ ತರ ಹಲವು ಇನ್ಶೂರೆನ್ಸ್ಗಳು ನಾವು ನೋಡಿದ್ವಿ. ಇದು ಬೆಂಗಳೂರಲ್ಲಿ ಕೂಡ ಸರ್ವರಕ್ಷ ಸುವಿಧಾ ಬಹಳಷ್ಟು ಎಲ್ಲರೂ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದಾರೆ. ನಮ್ಮ ಬೀದರ್ದಲ್ಲಿ ಇದು ಬ್ರಾಂಚ್ ಸ್ಥಾಪನೆ ಮಾಡಿದಕ್ಕೆ ನಾವು ರಾಜಶೇಖರ್ ಚಿತ್ರಿ ಅವರಿಗೆ, ಅವರೆಲ್ಲ ಸ್ನೇಹಿತರಿಗೆ, ಬಸವರಾಜ್ ಕನಾಳಿ ಅವರಿಗೆ ಬೀದರ್ ನಗರದ ವತಿಯಿಂದ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ಅವರೆಲ್ಲ ಕೊಟ್ಟು.
ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಇಲ್ಲೆಲ್ಲ ಭಾಳ ಚಲೋ ಚಲೋ ಮಾತಾಡ್ಯಾರ. ಇಲ್ಲಿ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡೋದಿಲ್ಲ. ಚಿದ್ರಿಯವರು ಭಾಳ ಒಳ್ಳೆ ಕೆಲಸವನ್ನ ಬೀದರ್ ಜನತೆ ಹಿತಕ್ಕಾಗಿ ಇದು ಮಾಡಿದ್ದಾರೆ. ಇದು ಎಲ್ಲ ಯಶಸ್ವಿ ಆಗ್ಲಂತ ನಾ ಶುಭ ಹಾರೈಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಅಪ್ಪ ತಂದೆ ಎರಡು ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಅನಂತ ಅಂತ ಧನ್ಯವಾದಗಳು. ಬಾಲ್ಕಿ ಗುರುಗಳ ವಾಹನ ಮುಂದೆ ಬರಬೇಕು. ಪೂಜ್ಯರಿಗೆ ಇನ್ನೂ ಮೂರು ನಾಲ್ಕು ಕಾರ್ಯಕ್ರಮ ಒತ್ತಡ ಇದ್ದರೂ ಸಹಿತ ಅಂಬದಾಸ್ ಕೋನೆಯವರು ಮತ್ತೆ ಎಲ್ಲಾ ಗೆಳೆಯರಿಗೆ ಧನ್ಯವಾದ. ದಯವಿಟ್ಟು ಎಲ್ಲರೂ ಊಟ ಮಾಡ್ಬೇಕು. ಹೇಳಿದಣ ಊಟ ಪದೇ ಪದೇ ಅದೇ ಹೇಳ್ತೀನಿ, ಎಲ್ಲರೂ ಊಟ.